ಎಲ್ಲರಿಗೂ ನಮಸ್ಕಾರಗಳು. ಇವತ್ತ ಜುಲೈ 1 ಅತ್ಯಂತ ಸಂತೋಷದ ದಿನ ಅಂತ ಹೇಳ್ಬೋದು. ನಮ್ಮ ನಾಯಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು, ಅಧ್ಯಕ್ಷರು ವೀರಶೈವ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲವನ್ನು ಕೊಟ್ಟು ಅವರಿಗೆ, ನಮ್ಮ ಶಾಸಕರಿಗೆ ಆಯುರ ಆರೋಗ್ಯ ಭಾಗ್ಯ ಮತ್ತು ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗಲಿ ಅಂತೇಳಿ ಆ ದೇವರಲ್ಲಿ ಕೇಳಿಕೊಳ್ತೇನೆ. ಅದೇ ರೀತಿ ಇವತ್ತು ವೈದ್ಯರ ದಿನಾಚರಣೆ ಮತ್ತು ಚಾರ್ಟೆಡ್ ಅಕೌಂಟೆಂಟ್ರ ದಿನಾಚರಣೆ ಮತ್ತು ಪತ್ರಿಕಾ ಮಾಧ್ಯಮದ ದಿನಾಚರಣೆ ಇರುವುದರಿಂದ ಅವರೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇವತ್ತು ಭಾಳ ಒಳ್ಳೆಯ ದಿವಸ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕ ಹುಲಿ ಎಂದೇ ಪ್ರಸಿದ್ಧಿಯಾದ ಮತ್ತು ಬಡವರ ದೀನ ದಲಿತರ ಆಶಾಕಿರಣ ಆದಂಥ ಮತ್ತು ಯುವಕರ ಕಣ್ಮಣಿಯಾದಂಥ ವಿಜಯಾನಂದ ಕಾಶಪ್ಪನವರ ಹುಟ್ಟುಹಬ್ಬ. ಆ ನಿಮಿತ್ತ ನಮ್ಮ ಚಂದನ ಪ್ರತಿಷ್ಠಾನ ಮತ್ತು ವೀರಾಣಿ ಚೆನ್ನಮ್ಮ ಬಳಗದಿಂದ ಇವತ್ತು ರೋಗಿಗಳಿಗೆ ಹಣ್ಣು ಹಂಪಲ ಹಂಚೋ ವ್ಯವಸ್ಥೆ ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ ನಮ್ಮ ಶಾಸಕರು ಇವತ್ತು ಅಜ್ಮೀರ್ನಾಗ ಅದಾರ, ಹುಟ್ಟುಹಬ್ಬ ನಾಳೆ ಆಚರಣೆ ಮಾಡ್ತಿದ್ದಾರೆ. ಅವ್ರಿಗಿಲ್ಲ ಅಂದ್ರೂ ಕೂಡ ಅವ್ರ ಕೆಲಸ ನಾವು ಮಾಡ್ಬೇಕಂತೇಳಿ ನಮ್ಮೆಲ್ಲ ರೋಗರು ಪೀಡಿತರು ಹಣ್ಣು ಹಂಪಲ ಹಂಚೋದ್ರಿಂದ ಅವ್ರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕಂತೇಳಿ ನಮ್ಮ ಹಿರಿಯರು ಬಿ ಬಾಬು ಸರು ಮತ್ತು ಮಾಂತೇಶ್ ಗೋಕಾಳರು ಅವರ ಮಾರ್ಗದರ್ಶನಂಗೆ ಇವತ್ತು ಹುಟ್ಟುಹಬ್ಬನ ಆಚರಿಸಿದ್ವಿ. ಆಮೇಲೆ ಇವತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಪತ್ರಿಕಾ ದಿನಾಚರಣೆನೂ ಇವತ್ತಿದೆ, ವೈದ್ಯ ದಿನಾಚರಣೆ ಇವತ್ತಿದೆ, CA ದಿನಾಚರಣೆ ಕೂಡ ಇವತ್ತಿದೆ. ಅದಕ್ಕೆ ಇವತ್ತು ಭಾಳ ವಿಶೇಷ ದಿನ ಅದ. ಅದಕ್ಕೆ ಎಲ್ಲರಿಗೂ ಕೂಡ ವೈದ್ಯರಿಗೆ ಆಯ್ತು, ಚಾರ್ಟೆಡ್ ಅಕೌಂಟಿಗೆ ಆಯ್ತು, ಆಮೇಲೆ ಮಾಧ್ಯಮದವ್ರಿಗೆ ಆಯ್ತು, ಈ ದಿನದ ಶುಭಾಶಯಗಳಂತ ತಿಳಿಸ್ತಾ ಇದ್ದೀವಿ. ಹೇಳಿ ಒಂದು ಎರಡು ಮಾತು ನಾನು ಮುಗಿಸ್ತೇನೆ. ಚೆನ್ನಮ್ಮ ಬಳಗ ಆಯ್ತು, ನಮ್ಮ ಚಂದನ ಪ್ರತಿಷ್ಠಾನ ವತಿಯಿಂದ, ಆಮೇಲೆ ನಮ್ಮ ಹಿರಿಯರು ಪತ್ರಕರ್ತರ ವತಿಯಿಂದ ನಾವು ಸತೀಶ್ ಪೂಜಾರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ.